ನಮಸ್ಕಾರ. R C B versus D C final ಪಂದ್ಯವು ಯಾವಾಗ, ಎಲ್ಲಿ, ಎಷ್ಟು ಗಂಟೆಗೆ ಆರಂಭ ಗೊತ್ತಾ? ಇದೆಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಬರ್ತೀನಿ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನಿಮಗೆ RCB ಈ ಬಾರಿ ಎರಡನೆಯ ಬಾರಿಗೆ ಡಬ್ಲ್ಯೂ ಪಿ ಎಲ್ನಲ್ಲಿ ಚಾಂಪಿಯನ್ ಪಟ್ಟ ಅಲಂಕರಿಸುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಇನ್ನು ನಿನ್ನೆ ನಡೆದ ಎಲಿಮಿನೇಟರ್ ಪಂದ್ಯದಲ್ಲಿ ಗುಜರಾತ್ ವಿರುದ್ಧ ಗೆಲ್ಲುವ ಮುಖಾಂತರ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಸತತ ನಾಲ್ಕನೇ ಬಾರಿಗೆ ಡಬ್ಲ್ಯೂ ಪಿ ಎಲ್ನಲ್ಲಿ ಫೈನಲ್ ಏರಿದ ಸಾಧನೆ ಮಾಡಿದೆ. ಈ ಮೂಲಕ RCB ವಿರುದ್ಧ ಇವರು ಫೈನಲ್ ಪಂದ್ಯ ಆಡೋಕ್ಕೆ ರೆಡಿಯಾಗಿದ್ದಾರೆ. ಇನ್ನು R C B versus D C final ಪಂದ್ಯ ಯಾವಾಗ ಅಂತ ಕೇಳ್ತಾ ಹೋಯ್ತಂದರೆ ನೋಡ್ಬೋದು. ಇನ್ನು ಸಾಯಂಕಾಲ ಏಳು ಮೂವತ್ತಕ್ಕೆ ಡಬ್ಲ್ಯೂ ಪಿ ಎಲ್ನಲ್ಲಿ ಫೆಬ್ರವರಿ ಐದರಂದು ವಡೋದರದ ಮೈದಾನದಲ್ಲಿ ಒಂದು ಫೈನಲ್ ಪಂದ್ಯ ನಡೆಯಲಿದ್ದು, ಎರಡೂ ತಂಡಗಳ ಮಧ್ಯ ದೊಡ್ಡ ಸೆಣಸಾಟ ನಡೆದಂತರೂ ಪಕ್ಕ. ಹೀಗಾಗಿ ಈ ಎರಡೂ ತಂಡಗಳು ಫೈನಲ್ಗೆ ಎಂಟ್ರಿ ಕೊಟ್ಟಿವೆ ಈಗಾಗಲೇ ಅಂತಲೇ ಹೇಳ್ಬೋದು. ಬಟ್ ಈ ಎರಡು ತಂಡಗಳ ಮಧ್ಯೆ ಒಂದು ದೊಡ್ಡ ಪೈಪೋಟಿ ಏರ್ಪಡೋದಂತೂ ಸುಳ್ಳಲ್ಲ. ಯಾಕೆ ಎರಡೂ ತಂಡಗಳಲ್ಲಿ ಬಿಗ್ ಹಿಟ್ಟರ್ಗಳ ದಂಡೇ ಇದೆ. ಈ ಕಡೆ RCB ಕಡೆ Smriti mandana, Georgia Voll, Grace Harris ಮತ್ತು ನದಿನ್ ಡಿಕ್ಲರ್ಕ್ ಅಂತ ಮತ್ತು ರಿಚಾ ಘೋಷ್ ಅಂತ ದೊಡ್ಡ ದೊಡ್ಡ ಸ್ಟಾರ್ ಇರುವಾಗ, ಈ ಕಡೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಪರವಾಗಿ ಮರಿಜನ್ ಕಾಪ್, ಜೆಮಿಮಾ ಅಂತ ಸ್ಟಾರ್ ಆಟಗಾರರ ದಂಡೇ ಇದೆ. ಹೀಗಾಗಿ ಎರಡು ಬಿಗ್ ತಂಡಗಳ ಮಧ್ಯೆ ಫೈನಲ್ ಪೈಪೋಟಿ ಎದುರಾಗೋದಂತೂ ಪಕ್ಕ. ನಿಮಗೆ ಈ ಒಂದು ಫೈನಲ್ ಪಂದ್ಯದಲ್ಲಿ ಯಾರು ಗೆಲ್ತಾರೆ ಅಂತ ನಿಮ್ಮ ಅನಿಸಿಕೆಯನ್ನು ಕೂಡ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.